ಪೂಜ್ಯ ಶ್ರೀ ಕೊರಣೇಶ್ವರ ಮಹಾಸ್ವಾಮಿಗಳ ಸೇವಾ ತಪಸ್ಸು ನಮಗೆಲ್ಲರಿಗೂ ದೀಪವಾಗಲಿ. ಅವರ ಧ್ಯೇಯವಾದ ಮಾನವತೆಯೇ ಧರ್ಮ ಎಂಬ ಮಂತ್ರವು ಸಮಾಜದ ಪ್ರತಿಯೊಂದು ಮನಸ್ಸನ್ನು ಆಳಲಿ. ಸ್ವಾಮೀಜಿಯವರಿಗೆ ನಮ್ಮ ನಮನಗಳು, ಗೌರವಪೂರ್ವಕ ಅಭಿನಂದನೆಗಳು ಹಾಗೂ ಹೃತ್ಪೂರ್ವಕ ವಂದನೆಗಳು. ಇವರನ್ನು ನಮ್ಮ ದುರ್ ಗುಲ್ಬರ್ಗಾ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ರಾಬರ್ಟ್ ಮೈಕಲ್ ಮಿರಾಂದ ಅವರು ಮುಂದೆ ಬಂದು ಅವರನ್ನು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಬಾಲಯೇಸು ನಮ್ಮ ಜೊತೆಗಿಹರು ತಮ್ಮ, ಬಾಲಯೇಸು ನಮ್ಮ ಜೊತೆಗಿಹರು ತಮ್ಮ, ಯಾವುದೇ ಭಯವಿಲ್ಲ ನಮಗೆ, ಯಾವುದೇ ಕೇಡಿಲ್ಲ, ಯಾವುದೇ ಭಯವಿಲ್ಲ ನಮಗೆ, ಯಾವುದೇ ಕೇಡಿಲ್ಲ.